ತಾ. ಹಾಂ, ಮನೆಗೆ ಹೋತಿ. ನಮಸ್ಕಾರ ರೀ ಎಲ್ಲರಿಗೂ, ಬೆಳಗಿನ ಶುಭೋದಯ ರೀ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶುಕ್ರವಾರ, ಬೆಳಗ್ಗೆ ಟೈಮ್ 8 ಗಂಟೆ ಆಗಿ 20 ನಿಮಿಷ ಆಗೈತೆ ನೋಡ್ರಿ. ಇವತ್ತಂತೂ ನಾಷ್ಟಕ್ಕೆ ಏನೂ ಮಾಡೋದಿಲ್ಲ, ಹಾಗಾಗಿ ನಾನು ಸ್ವಲ್ಪ ಮೊಬೈಲ್ ನೋಡ್ಕೊತ ನಿಂತಿದ್ದೆ. ನಮ್ಮ ಮನೆಯವರಿದ್ರೆ ಏನು ಬೆಳಗ್ಗೆ ಎದ್ದ ಕೂಡಲೇ ಮೊಬೈಲ್ ನೋಡಕ್ಕಂತಿ, ಏನಾರ ಕೆಲಸ ಮಾಡಂತಂದರು. ನಾನು ನೋಡ್ಬೇಕಾದ್ರೆ ಎಲ್ಲರಿಗೂ ತ್ರಾಸಾಗುತ್ತೆ, ನೀವೆಲ್ಲರೂ ಎಷ್ಟೋ ತನಕ ನೋಡಿಬಿಟ್ರು ತ್ರಾಸಾಗಲ್ಲ ಅಂತೇಳಿ ಅನ್ನಕತ್ತಿದ್ದೆ ರೀ. ಹಂಗಲ್ರಿ, ಹೆಣ್ಮಕ್ಳು ಏನಾದರೂ ಬೆಳಗ್ಗೆ ಸ್ವಲ್ಪ ಟೈಮ್ ವೇಸ್ಟ್ ಮಾಡಿಬಿಟ್ರೆ ಎಲ್ಲರ ಕಣ್ಣಿಗೆ ಕಾಣಿಸುತ್ತೆ. ಆದರೆ ಎಲ್ಲರೂ ಎಷ್ಟರೇ ಟೈಮ್ ವೇಸ್ಟ್ ಮಾಡಲಿ, ಅದು ಯಾರ ಕಣ್ಣಿಗೂ ಕಾಣಿಸೋದೇ ಇಲ್ಲ. ಹಂಗಾಗಿ ಇವತ್ತು ನಾಷ್ಟದ ಕೆಲಸ ಇಲ್ಲ ಅಂತೇಳಿ ಸ್ವಲ್ಪ ರೀಲ್ಸ್ ನೋಡ್ಕೋತ ನಿಂತ್ಬಿಟ್ಟಿನಿ. ಹಾಗಾಗಿ ಈ ಕಡೆ ಆಳ್ವಿ ಕುದ್ಸಾಕೆ ಇಟ್ಟಿದ್ದೆ ರೀ ಹಾಗೆ. ಹಾಗಾಗಿ ಅದನ್ನ ಕುದಿಯೋ ಮಟ್ಟ ನಾನು ಸುಮ್ಮನೆ ಮೊಬೈಲ್ ನೋಡ್ತಾ ಇದ್ದೆ. ಅದಕ್ಕೆ ನಮ್ಮ ಮನೆಯವ್ರು ಬಂದುಬಿಟ್ಟು ಬೈದರು. ನಿನ್ನೆ ರಾತ್ರಿ ಮಾಡಿದ್ದು ಅಡುಗೆ ಎಲ್ಲ ಹಾಗೆ ಐತ್ರಿ, ಪಾಲಕ್ ಚಪಾತಿ ಮತ್ತು ತಿಪ್ರಿಕಾಯಿ. ಈಗ ಬೆಳಗ್ಗೆ ಏನು ಮಾಡೋದು ಅದನ್ನೆಲ್ಲ ಇಟ್ಕೊಂಡ್ಬಿಟ್ಟು ಅಂತೇಳಿ ನಾನು ಅಡುಗೆ ಮಾಡೋಕ್ಕೆ ಹೋಗಿಲ್ಲ ರೀ. ನನಗೂ ಹಸಿವು ಇದ್ದಿದ್ದಿಲ್ಲ. ಯಾಕೆಂದ್ರೆ ಈಗ ಒಂದು 2-3 ದಿವ್ಸ ಹಿಡ್ಕೊಂಡು ಊಟ ಮಾಡಿದ ಕೂಡಲೇ ಹೊಟ್ಟೆ ನೋವು ಬರೋದು, ಮತ್ತು ಬೆಳಗ್ಗೆ ಎದ್ದ ಕೂಡಲೇ ಹೊಟ್ಟೆ ನೋವು ಸ್ಟಾರ್ಟ್ ಆಗಕತ್ತೈತಿ. ಹಾಗಾಗಿ ಊಟ ಮಾಡೋಕ್ಕೂ ಮನ್ಸಿದ್ದಿತ್ತಿಲ್ಲ ರೀ ನನಗೂ. ನಮ್ಮ ಮನೆಯವ್ರಿಗೆ ಅವಲಕ್ಕಿದು ಮಾಡಿಕೊಟ್ಟು ನನ್ನ ತಂದೆ ಇಲ್ಲ, ಅದನ್ನೇ ಬಿಸಿ ಮಾಡಿಕೊಡು, ಅದನ್ನೇ ಊಟ ಮಾಡ್ತೀವಿ ಅಂತೇಳಿ ತನು ಮತ್ತು ನಮ್ಮ ಮನೆಯವ್ರು ಹೇಳೋದ್ ಕೂಡಲೇ ನಾನು ಅಡುಗೆ ಮಾಡೋಕೆ ಹೋಗಿದ್ದಿಲ್ಲ ರೀ. ಅದಕ್ಕಾಗಿ ಈಗ ಸ್ವಲ್ಪ ನನಗೆ ಮತ್ತು ನಮ್ಮ ಮನೆಯವ್ರಿಗೆ ಆಳ್ವಿ ಮಾಡ್ಕೊಂಡು ಕುಡಿದ್ರೆ ಆಯ್ತಂತೆ ರೆಡಿ ಮಾಡಕ್ಕಂತೀನಿ ನೋಡ್ರಿ. ನಾವಂತೂ ಬೆಳಗ್ಗೆ ಚಹಾ ಕುಡಿಯಂಗಿಲ್ಲಲ್ಲ, ಹಾಗಾಗಿ ಆಳ್ವಿ ಅಷ್ಟು ಮಾಡಿ ಅವ್ರಿಗೆ ಕೊಟ್ರಾಯ್ತು, ನಾನು ಕುಡಿದ್ರಾಯ್ತಂತೆ. ತನು ಇದ್ರೆ ಒಲ್ ಅಂತ ಅನ್ನಕತ್ತಾಳು, ಹಾಗಾಗಿ ತನಗೇನು ಮಾಡಿಲ್ಲ ರೀ. ಹೊಟ್ಟೆ ನೋವು ಬರಾಕತ್ತೈತೆ ಅಂದ್ರೆ ನಮ್ಮ ಮನೆಯವ್ರು ಅನ್ನಕತ್ತಾರು, ದೃಷ್ಟಿ ಆಗೈತೆ ಅಂತ ನೋಡು, ಆ ದೃಷ್ಟಿಯರೇ ತಕ್ಕೋ ಅಂತೇಳಿ. ಅಂದ್ರೆ ನನಗೇನು ಅದ್ರ ಮೇಲೆಲ್ಲ ನಂಬಿಕೆ ಇಲ್ಲ ರೀ. ಏನಾದರೂ ಒಂದು ಸ್ವಲ್ಪ ಅದು ಅಸಿಡಿಟಿ ಅಥವಾ ಗ್ಯಾಸ್ಟ್ರಿಕ್ ಈ ಥರ ಆದಾಗ ಆಗುತ್ತೆ ಅಂತೇಳಿ ನಾನು ಸುಮ್ಮನೆ ಆದೆ ರೀ. ನಿನ್ನೆ ಮೈಸೂರು ಪಾಕ್ ಮಾಡಿದ್ದೆಲ್ಲ, ಅದನ್ನು ಸ್ವಲ್ಪ ಜಾಸ್ತಿ ತಿಂದೀನಿ, ಅದಕ್ಕಾಗಿಯೇ ಆಗಿರ್ಬೇಕಂತ ಅಂದ್ಕೊಂಡೆ ರೀ. ಯಾವಾಗಲೂ ನಾವು ಸ್ವೀಟ್ ಜಾಸ್ತಿ ತಿಂದಾಗ ಏನೈತಿಲ್ಲ, ಸ್ವಲ್ಪ ಹೊಟ್ಟೆ ನೋವು ಬರೋ ಚಾನ್ಸ್ ಇರುತ್ತೆ. ನನಗೆ ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ರೀ, ಯಾವುದೇ ಸ್ವೀಟ್ ಆಗಲಿ ಖಾರ ಹುಳಿ ಜಾಸ್ತಿ ತಿಂದುಬಿಟ್ರೆ ಡೈಜೆಷನ್ ಆಗಲ್ಲ ರೀ. ಹಾಗಾಗಿ ನಿನ್ನೆ ಮೈಸೂರು ಪಾಕ್ ಮಾಡಿದ್ದೆಲ್ಲ ಸಿಕ್ಕಾಪಟ್ಟೆ ಇಷ್ಟ ಆಗ್ಬಿಟ್ಟಿತ್ತು. ಹಾಗಾಗಿ ಒಂದು 4 ಪೀಸ ತಿಂದ್ಬಿಟ್ಟು ಹೊಟ್ಟೆ ನೋವು ಬಂದಿರ್ಬೇಕಂತ ಅಂದ್ಕೊಂಡೆ ರೀ. ಮೈಸೂರು ಪಾಕ್ ಅಂತೂ ಸಖತ್ತಾಗಿ ಬಂದಿತ್ತು. ನಮ್ಮ ಮನೆಯವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತೆ, ಮಸ್ತ್ ಮಸ್ತ್ ಆಗ್ಯಾವ ಅಂಥೇಳಿ ಅನ್ನಕತ್ತಿದ್ರು. ಈಗಿದ್ರೆ ಅದನ್ನು ಸ್ವಲ್ಪ ನಮ್ಮ ಮನೆಯವ್ರಿಗೆ ಮೈಸೂರು ಪಾಕ್ನು ಕೊಟ್ಬಿಟ್ಟು ಈಗಿದ್ರೆ ಚಪಾತಿ ಬಿಸಿ ಮಾಡಾಕಂತೀನಿ ನೋಡ್ರಿ. ನಿನ್ನೆ ಪಾಲಕ್ ಚಪಾತಿ ಮತ್ತು ತಿಪ್ರಿಕೆ ಪಲ್ಯ ಮಾಡಿದ್ದೆಲ್ಲ ಹಂಗೆ ಐತಿ. ನಮ್ಮ ಮನೆಯವರು ಊಟ ಮಾಡಿಲ್ಲ, ಅವರು ಹೊರಗೆ ಊಟ ಮಾಡ್ಯಾರು. ನಾನು ಒಂದೂವರೆ ಚಪಾತಿ ಅಷ್ಟೇ ತಿಂದಿದ್ದು, ತನೂ ಒಂದು ಚಪಾತಿ ಅಷ್ಟೇ ತಿಂದಿದ್ದು. ಉಳಿದಿದ್ದು ಚಪಾತಿ ಎಲ್ಲ ಹಂಗೆ ಅದಾವ್ರಿ, ನಾಯಿಗೆ ಅಷ್ಟು ಹಾಕಿವಿ. ತಾ.
ನಾಷ್ಟ ಮಾಡ್ದಿ? ನಾಷ್ಟ ಮಾಡ್ದಿ? ಏನು ಅನ್ನ ತಿಂದಿ? ಹ್ಞೂ, ಏನು ಬೇಕು? ಏನು ಬೇಕು? ಹಾಂ.
ಮನೆ.
ಮನೆಗೆ ಹೋಗ್ತಿ? ಹ್ಞೂ. ಈಗ ಟೈಮ್ 11 ಗಂಟೆ ಆಗಿ 40 ನಿಮಿಷ ಆಗೈತೆ ನೋಡ್ರಿ. ಬೆಳಗ್ಗೆ 10 ಗಂಟೆಗನ ನಮ್ಮ ಮನೆ ಎದ್ರಿನ ಹುಡುಗಿ ಬಂದಿತ್ತು. ಅಂದ್ರೆ ಮೊನ್ನೆ ಪುರಿ ಹಾಕಿ ಮತ್ತು ಒಂದು ದಿವಸ ಕೇಕ್ ಹಾಕಿ ಬಟ್ಲ ಕೊಟ್ಟಿದ್ದೆ ಅಲ್ರಿ, ಅದನ್ನ ತಂದುಬಿಟ್ಟು ಕೊಟ್ಟು ಹೋದ್ಲು. ಮನೆಗೆ ಬಂದ ತಕ್ಷಣ ಏನಾದರೂ ತಿನ್ನಕ್ಕೆ ಕೊಟ್ಟ ತಕ್ಷಣ ಏನು ಮಾಡ್ತಾಳೆ, ಮನೆಗೆ ಹೋಗ್ತೀನಿ ಮನೆಗೆ ಹೋಗ್ತೀನಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ. ಇಲ್ಲೇ ಕೂತ್ ತಿನ್ನಂದ್ರೆ ತಿನ್ನಂಗೆ ಇಲ್ಲ ರೀ. ಹಾಗಾಗಿ ತೊಗೊಂಬಿಟ್ಟು ಮನೆಗೆ ಹೋಗಿನೇ ಅಲ್ಲೇ ತಿಂತಾಳು. ಈಗಿದ್ರೆ ನಾನು 11:40 ನಿಮಿಷಕ್ಕೆ ನಾಷ್ಟ ರೆಡಿ ಮಾಡಾಕಂತೀನಿ ನೋಡ್ರಿ. ನನ್ನ ಸಲ ಅಂತ ರೆಡಿ ಮಾಡ್ಕೊಳಕತ್ತಿದ್ದು ಇವತ್ತು. ಬೆಳಗ್ಗೆನೆ ಚಪಾತಿ ಮತ್ತು ಪಲ್ಯ ಇತ್ತು ನಮ್ಮ ಮನೆಯವ್ರಿಗೆ ಮತ್ತು ತನಗೆ ಅದನ್ನೇ ಬಿಸಿ ಮಾಡಿಕೊಟ್ಟಿದ್ದೆ ರೀ. ಒಂದೊಂದು ಸ್ವಲ್ಪ ಇದ್ದು ಚಪಾತಿ ಮತ್ತು ನಾಯಿ ಬಂದಿದಂತ ಅವಕ್ಕೂ ಹಾಕಿಬಿಟ್ಟು ನಾನು ಅದನ್ನೇ ತಿಂತಿದ್ದೆ ರೀ. ಆದರೆ ಖಾಲಿ ಆಗಿದ್ದು ಅಂತೇಳಿ ಈಗ ಹಶುವಾದಂಗೆ ಆಗಿತ್ತು. ಟೈಮ್ 11 ಗಂಟೆ 40 ನಿಮಿಷ ಆಗಿತ್ತು. ಅದಕ್ಕಾಗಿ ಸ್ವಲ್ಪ ಅವಲಕ್ಕಿ ರೆಡಿ ಮಾಡ್ಕೊಂಡ್ರೆ ಐತಂತೇಳಿ ಅವಲಕ್ಕಿನ ತೊಯ್ಸಿಟ್ಟು ಈ ಕಡೆ ಒಗ್ಗರಣೆ ಹಾಕಾಕಂತೀನಿ ನೋಡ್ರಿ. ಅಂದ್ರೆ ಹಶು ಆದಾಗ ಏನಾದರೂ ಮಾಡ್ಕೊಂಡು ತಿಂದ್ಬಿಟ್ರೆ ಸ್ವಲ್ಪ ಚಲೋ ಅನಿಸುತ್ತೆ. ಇಲ್ಲಾಂದ್ರೆ ಹಶುವೆಲ್ಲ ಆಗಿ ಹೋದ್ಮೇಲೆ ಏನು ತಿನ್ನಕ್ಕೂ ಮನ್ಸು ಆಗಂಗಿಲ್ಲ ರೀ. ಹಾಗಾಗಿ ಅದನ್ನೇ ಅವಲಕ್ಕಿ ರೆಡಿ ಮಾಡ್ಕೊಂಡು ತಿಂದ್ರಾಯ್ತು. ಮೊನ್ನೆ ಎರಡು ಸಲ ಅವರಿಗೆ ಮಾಡಿಕೊಟ್ಟಿದ್ದೆ, ಹಾಗಾಗಿ ನನಗೂ ಅವಲಕ್ಕಿನೇ ತಿನ್ಬೇಕಂತ ಅನ್ನಿಸ್ತಾ ಮತ್ತು ಜಲ್ದಿನೂ ಆಗುತ್ತೆ. ಅದಕ್ಕಾಗಿ ಅದನ್ನೇ ರೆಡಿ ಮಾಡಾಕಂತೀನಿ ನೋಡಿರಿ. ಸ್ವಲ್ಪ ಕ್ಯಾಪ್ಸಿಕಮ್ ಮತ್ತು ಹಸಿ ಬಟಾಣಿ ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿಬಿಟ್ಟು ಮಾಡಾಕಂತೀನಿ ನೋಡ್ರಿ. ನನಗಿಷ್ಟ ಆಗುತ್ತೆ, ಆದ್ರೆ ನಮ್ಮ ಮನೆಯವ್ರಿಗೆ ತನಗೆ ಈ ರೀತಿ ಜಾಸ್ತಿ ಹಾಕಿಬಿಟ್ರೆ ಏನು ಅವಲಕ್ಕಿಗಿಂತ ಎಲ್ಲ ತರಕಾರಿನೇ ಜಾಸ್ತಿ ಐತಂತ ಅನ್ನಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದಕ್ಕಾಗಿ ಈಗ ನಾನೇ ತಿನ್ನಕ್ಕಿದ್ದೆ ಅಲ್ರಿ, ಅದಕ್ಕಾಗಿ ಸ್ವಲ್ಪ ಜಾಸ್ತಿನೇ ಎಲ್ಲ ತರಕಾರಿ ಹಾಕಿಬಿಟ್ಟು ಅವಲಕ್ಕಿನ ರೆಡಿ ಮಾಡಾಕತ್ತಿದ್ದೆ ರೀ. ಈ ಕಡೆ ಅದನ್ನೂ ರೆಡಿ ಮಾಡಕ್ಕೆ ಇಟ್ಬಿಟ್ಟು ನೆನಪಾಯ್ತು ರೀ. ಭಾಳ ದಿವಸದಿಂದ ಒಬ್ರು ಸಿಸ್ಟರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು, ಬೀಸುಕಲ್ಲನ ಸರಿಯಾಗಿ ತೋರಿಸ್ರಿ ಮತ್ತು ಅದ್ರ ರೇಟ್ ಎಷ್ಟು ರೀ ಅಂತ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು. ನಾನು ಭಾಳ ದಿವಸದಿಂದ ಅನ್ಕೋತಾ ಇದ್ದೆ ಇದನ್ನ ಹಿಡಿಯೋದ್ರೊಳಗೆ ಹಾಕ್ಬೇಕಂತೇಳಿ, ನೆನಪ ಆಗಿತ್ತಿಲ್ಲ ರೀ. ಇವತ್ತು ನೆನಪಾಯ್ತಾ ಹಂಗೆ, ಅದಕ್ಕಾಗಿ ಇವತ್ತು ಅದನ್ನೇ ತೋರ್ಸಾಕಂತೀನಿ ನೋಡ್ರಿ. ಇದು ಬಿಸುಕಲ್ ಏನೈತಲ್ರಿ, ಇದು ಮನೆ ಓನರ್ದು ಐತಿ. ನಮ್ಮ ಕಡೆ ಏನು ಗೊತ್ತೇನ್ರಿ, ಮನೆ ಗೃಹ ಪ್ರವೇಶ ಇದ್ದಾಗ ಆಗಲಿ ಮತ್ತು ಮದ್ವೆ ಟೈಮ್ದಾಗ ಒಳಕಲ್ ಪೂಜೆ ಮಾಡೋದು ನಮ್ಮ ಕಡೆ ಪದ್ಧತಿ ಅಲ್ರಿ. ಹಾಗಾಗಿ ಓನರ್ ಮನೆ ಗೃಹ ಅಂದ್ರೆ ಪೂಜೆ ಟೈಮ್ದಾಗ ತಂದಿಟ್ಟಾರು, ಅವರು ಒಯ್ದಿಲ್ಲ ರೀ, ಇಲ್ಲೇ ಐತಿ. ಆದರೆ ಇದು ಯಾವುದೇ ರೀತಿ ಹಿಟ್ಟು ಮಾಡೋದಾಗಲಿ ಮತ್ತು ಬ್ಯಾಳಿ ಮಾಡೋದಾಗಲಿ ಎಲ್ಲ ಜಸ್ಟ್ ಪೂಜೆಗೆ ಇಡೋದು ಅಷ್ಟೇ ರೀ ಇದು. ಅಂದರೆ ನಾನು ತೊಗೊಂಡಿದ್ದಲ್ಲ, ಇದು ಒಂದು 400-500 ರೂಪಾಯಿ ಒಳಗಡೆ ಸಿಗ್ತಿರ್ಬೇಕು ಬಿಜಾಪುರ ಒಳಗೆ ರೀ. ಅಂದರೆ ನಮ್ಮ ಬಿಜಾಪುರ ಒಳಗೆ ಒಂದು ಕಡೆ ಸಿಗ್ತಾವ್ರಿ ಬೀಸುಕಲ್ಲ, ಕುಟ್ಟೋ ಕಲ್ಲ ಮತ್ತು ರುಬ್ಬೋ ಕಲ್ಲ ಎಲ್ಲನೂ ಸಿಗ್ತಾವೆ. ಮತ್ತು ಭಾಳ ಕಡ್ಮೆ ಪ್ರೈಸ್ ಒಳಗೂ ಸಿಗ್ತಾವೆ. ಮತ್ತು ನೋಡಿಬಿಟ್ಟು ತೊಗೊಂಬಿಟ್ರೆ ಬೆಸ್ಟ್ ಅಲ್ರಿ. ಅಂದ್ರೆ ಒಬ್ರು ಸಿಸ್ಟ್ರ ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು ಭಾಳ ದಿವಸದಿಂದ, ಹಾಗಾಗಿ ಇವತ್ತು ಅದನ್ನ ನಿಮ್ಮ ಸಂಗಟ ಶೇರ್ ಮಾಡಾಕತ್ತಿದ್ದ ಅಷ್ಟೇ ರೀ. ಅಂದರೆ ನಾನು ತೊಗೋಬೇಕಾಗೈತಿ ಬೀಸುಕಲ್ಲ ಮತ್ತು ಕುಟ್ಟೋ ಕಲ್ರಿ. ಅಂದರೆ ಬಿಜಾಪುರ ಒಳಗೆ ಒಂದು ಕಡೆ ಸಿಗ್ತಾವೆ. ಇದೇ ತಿಂಗಳ ಒಳಗಡೆ ನಾನು ಅಲ್ಲಿ ಹೋಗ್ಬಿಟ್ಟು ಅದ್ರ ಬಗ್ಗೆ ನಿಮ್ಗೆ ಎಷ್ಟು ರೇಟ್ ಐತಿ ಮತ್ತು ಯಾವ ಸೈಜ್ ಒಳಗೆಲ್ಲ ಸಿಗ್ತಾವಂತ ನಿಮ್ಗೆ ಖಂಡಿತ ವಿಡಿಯೋ ಮಾಡಿ ಹಾಕ್ತೀನಿ ರೀ. ವೇಟ್ ಮಾಡಿರಿ ಅಷ್ಟೇ ರೀ. ಅಂದರೆ ಈ ತಿಂಗಳ ಒಳಗಡೆನೆ ತೊಗೋಬೇಕಂದೈತಿ. ಅಂದರೆ ಬೀಸುಕಲ್ಲ ಆಗಲಿ ಮತ್ತು ಕುಟ್ಟೋ ಕಲ್ಲ ಆಗಲಿ ತೊಗೋಬೇಕಂದ್ರೆ ಅದಕ್ಕೆ ಮುಹೂರ್ತ ತಿಥಿ ನೋಡಿಬಿಟ್ಟನೆ ತೊಗೋಬೇಕು. ಅಂದ್ರೆ ಒಳ್ಳೆ ದಿನ ತೊಗೊಂಬಿಟ್ರೆ ಒಳ್ಳೇದಂತಾರೆ. ಹಾಗಾಗಿ ನನಗೂ ಕುಟ್ಟೋ ಕಲ್ಲು ಬೇಕಾಗೈತ್ರಿ. ಅಂದ್ರೆ ಬೀಸುಕಲ್ಲು ಸ್ವಂತ ಮನೆ ಆದಮೇಲೆ ತೊಗೊಂಡ್ರೆ ಒಳ್ಳೇದು. ಅಂದ್ರೆ ಬೀಸುಕಲ್ಲ ಅದಕ್ಕೇನಂತಾರೆ ನಮ್ಮ ಕಡೆ, ಏನಂತಾರೆ, ಕುಟ್ಟೋದು ಇರುತ್ತಲ್ರಿ. ಅಂದ್ರೆ ಒಳ್ಳೆ ಅಂತೀವಿ ನಮ್ಮ ಕಡೆ. ಒಳ್ಳೆ ಮತ್ತು ಬೀಸುಕಲ್ಲ ಕಂಪಲ್ಸರಿ ಹೊಸ ಮನೆ ಮತ್ತು ಮದ್ವೆ ಟೈಮ್ದಾಗ ಬೇಕಾಗ್ತಾವಂತ ಎಲ್ಲರೂ ನಮ್ಮ ಕಡೆ ಹಾಕ್ತಾರು. ಅಂದ್ರೆ ಕೆಲವೊಬ್ರು ಹಾಕ್ತಾರೆ, ಕೆಲವೊಬ್ರು ಹಾಕಂಗಿಲ್ಲ ರೀ. ಆದರೆ ನಮ್ಮ ಪದ್ಧತಿ ಒಳಗೆ ಬೀಸುಕಲ್ಲ ಮತ್ತು ಒಳ್ಕಲ್ಲ ಕಂಪಲ್ಸರಿ ಇರುತ್ತೆ. ನಾನು ಕುಟ್ಟುಕಲ್ಲು ತೊಗೊಳಕ್ಕೆ ಹೋದಾಗ ಇದ್ರ ಸೈಜ್ ಮತ್ತು ಅದ್ರದ್ದು ರೇಟ್ ಎಷ್ಟೈತಿ ಮತ್ತು ಎಲ್ಲಿ ಸಿಗ್ತಾವಂತ ಖಂಡಿತ ಅದನ್ನ ಶೇರ್ ಮಾಡ್ಕೊತಿದ್ರಿ. ಸ್ವಲ್ಪ ವೇಟ್ ಮಾಡಿರಿ. ಅಕಸ್ಮಾತ್ ನಿಮ್ಗೆ ಅರ್ಜೆಂಟಾಗಿ ಬೇಕಾಗಿದ್ರೆ ಬಿಜಾಪುರ ಒಳಗೇನೈತಲ್ಲ ಬಸ್ ಸ್ಟ್ಯಾಂಡ್, ಅಂದ್ರೆ ಹಳೆ ಬಸ್ ಸ್ಟ್ಯಾಂಡಿಂದ ಮುಂದೆ ಹೋದ್ರೆ ಅದು ಏನಂತಾರೆ ಸಬ್ ರಿಜಿಸ್ಟ್ರ್ ಆಫೀಸನ ಐತಿ. ಅದ್ರ ಹಿಂದಿನ ರೋಡ್ ಒಳಗಡೆ ರೋಡ್ ಹತ್ರ ಸಿಗ್ತಾವ್ರಿ. ಒಂದು ಎರಡು ಮೂರು ನಾಲ್ಕು ಅಂಗಡಿ ಅದಾವು. ಸ್ವಲ್ಪ ನೋಡಿ ತಿರುಗಾಡ್ಬಿಟ್ಟು ಸ್ವಲ್ಪ ಬಾರ್ಗಿನ್ ಮಾಡಿ ತಂದುಬಿಟ್ರೆ ಬೆಸ್ಟ್ ಆಗುತ್ತೆ. ಅಂದ್ರೆ ಸ್ವಲ್ಪ ಕಮ್ಮಿನೂ ಇರುತ್ತೆ ಮತ್ತು ಸ್ವಲ್ಪ ದೊಡ್ಡ ಸೈಜ್ ತೊಗೊಂಬಿಟ್ರೆ ಅದಕ್ಕಾದ್ರೂ ಯೂಸ್ ಆಗುತ್ತೆ. ಹಿಟ್ಟು ಮಾಡೋಕ್ಕಾಗಲಿ ಮತ್ತು ಯಾವುದಾದ್ರೂ ಬ್ಯಾಳಿ ಮಾಡೋಕೆ, ಇಲ್ಲಾಂದ್ರೆ ನಾವು ಉಪ್ಪಿನಕಾಯ್ದು ಹಾಕ್ತೀವಲ್ರಿ, ಸಾಸ್ವೆ ಸ್ವಲ್ಪ ದಪ್ಪ ದಪ್ಪಾಗಿ ಬೇಕಾಗ್ತಾವೆ. ಅವಾಗ ಬೀಸುಕಲ್ಲೊಳಗೆ ಹಾಕಿಬಿಟ್ಟು ನಾವು ಪುಡಿ ಮಾಡಿಬಿಟ್ಟು ಯೂಸ್ ಮಾಡ್ಕೋಬೋದು. ಅಂದರೆ ಅವಶ್ಯಕತೆ ಇದ್ರೆ ತೊಗೋಬೋದು ರೀ. ಅವರು ಕೇಳಿದ್ರಂತೆ ನಾನು ಇದನ್ನ ಶೇರ್ ಮಾಡಿದ್ದೆ ಅಷ್ಟೇ ರೀ. 4-5 ದಿವಸ ಆಯ್ತು ಅನ್ಕೊತೀನಿ ಅದನ್ನ ಸರಿಯಾಗಿ ತೋರಿಸ್ಬಿಟ್ಟು ವಿಡಿಯೋ ಮಾಡೋಣಂತೆ. ಆದರೆ ಕೆಲವೊಂದು ನೆನಪನೇ ಆಗಂಗಿಲ್ಲ ರೀ. ಭಾಳ ಜನ ಈ ಥರ ವಿಡಿಯೋ ಮಾಡಿರಿ, ಈ ಥರ ರೆಸಿಪಿ ಮಾಡಿರಿ ಅಂತ ಹೇಳಿರ್ತಾರೆ, ನೆನಪಿರಂಗಿಲ್ಲ. ಮತ್ತು ಒಂದು 15 ದಿವಸ ಆದಮೇಲೆ ನೆನಪಾಗ್ಬಿಡುತ್ತೆ. ಮತ್ತು ಅವ್ರು ಕಮೆಂಟ್ ಹಾಕಿದಾಗ ಅವಾಗ ನೆನಪಾಗೋದ್ರಿ. ಮತ್ತು ನಾನು ಸ್ಟೇಟ್ ಪ್ಯಾಂಟ್ ಏನು ಹೊಲ್ಕೊಂತೀನಲ್ಲ, ಭಾಳ ದಿವ್ಸದಿಂದನೂ ಒಬ್ಬರು ಸಿಸ್ಟರ್ ಕಮೆಂಟ್ ಬಾಕ್ಸ್ ಒಳಗೆ ಕೇಳಾಕತ್ರು. ದಯವಿಟ್ಟು ಕ್ಷಮೆ ಇರಲಿ, ಯಾಕಂದ್ರೆ ನನಗೂ ಅದು ವಿಡಿಯೋ ಮಾಡಿ ಹಾಕೋಕ್ಕಾಗಿಲ್ಲ ರೀ. ಖಂಡಿತ ಶೇರ್ ಮಾಡ್ತೀನಿ. ಮತ್ತು ಮನು ಎಲ್ಲಿ ಹೋಗ್ಯಾನಂತೇಳಿ ಭಾಳ ಜನ ಕೇಳಾಕತ್ತಿದ್ರಿ. ಅಂದ್ರೆ ನಿನ್ನೆ ಒಬ್ರು ಸಿಸ್ಟ್ರು ಕಮೆಂಟ್ ಬಾಕ್ಸ್ ಒಳಗೆ ಕೇಳಿದ್ರು, ಅದಕ್ಕಾಗಿ ಇವತ್ತು ಅದನ್ನು ನಿಮ್ಮ ಸಂಗಟ ಶೇರ್ ಮಾಡ್ಕೊಳಕತ್ತಿದ್ರಿ. ಮನು ಇದ್ರೆ ಡೆಲ್ಲಿಗೆ ಹೋಗ್ಯಾನ್ರಿ. PM rally ಇರುತ್ತಲ್ಲ NCC ಇಂದ ರೀ, ಅಂದ್ರೆ RDC camp ಅಂತ ಇರುತ್ತೆ. ಅದು ಕೆಲವೊಬ್ರಿಗೆ ಗೊತ್ತಿರುತ್ತೆ, ಕೆಲವೊಬ್ರಿಗೆ ಗೊತ್ತಿರಲ್ಲ. ಆದರೆ RDC camp ಅಂದ್ರೆ ಅದು ಸ್ಪೆಷಲಾಗಿಯೂ ಇರುತ್ತೆ ಮತ್ತು ಅದು ಒಂದು ಬೆಸ್ಟ್ ಅಂತ ಮನಗಂತೂ ಸಿಕ್ಕಾಪಟ್ಟೆ ಆಸೆ ಇತ್ತು. ಒಂದ್ಸಲ ಏನಂತಾರದು, ಒಂದು ಎರಡು ಹಿಂಗೆ ಕ್ಯಾಂಪ್ಸ್ ಇರ್ತಾವ್ರಿ ಅವು. ಅಂದ್ರೆ ಸೆಲೆಕ್ಟ್ ಆಗ್ತಾ ಹೋಗಬೇಕು. ಒಬ್ಬೊಬ್ರನ್ನ ತಕ್ಕೊಂತಂದ್ರೆ ಅವ್ರನ್ನ ಡಿಸ್ಕ್ವಾಲಿಫೈ ಮಾಡಿಬಿಟ್ಟು ತೆಗಿತಾ ಹೋಗ್ತಾರೆ. ಯಾರು ಲಾಸ್ಟಿಗೆ ಜಾಸ್ತಿ ಫಿಟ್ ಇರ್ತಾರೋ ಮತ್ತು ಯಾರು ಸರಿಯಾಗಿ ಅಂದ್ರೆ ಏನಂತಾರದು, ಡ್ರಿಲ್ ಎಲ್ಲ ಮಾಡ್ತಾರಲ್ಲ, ಅವ್ರನ್ನ ಸೆಲೆಕ್ಟ್ ಮಾಡಿಬಿಟ್ಟು ಡೆಲ್ಲಿಗೆ ಕರ್ಕೊಂಡು ಹೋಗ್ತಾರೆ. ಅದ್ರ ಬಗ್ಗೆ ಅಷ್ಟೊಂದೇನು ಮಾಹಿತಿ ಗೊತ್ತಿಲ್ಲ ನನಗೆ, ಸ್ವಲ್ಪ ತಿಳಿದಷ್ಟು ಹೇಳಿದ್ದೀನಿ. ಜಾಸ್ತಿ ಗೊತ್ತಿರೋರಿದ್ರೆ ತಪ್ಪಾಗಿ ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ನನಗೆ ಎಷ್ಟು ತಿಳಿದೈತಲ್ಲ ಅಷ್ಟೇ ಹೇಳಿದ್ದು. ಆದರೆ ಡೆಲ್ಲಿಗೆ RDC camp select ಆಗ್ಬೇಕಂದ್ರೆ ಅದು ಭಾಳ ಹಾರ್ಡ್ ವರ್ಕ್ನೂ ಇರುತ್ತೆ ರೀ. ಮನಗೂ ಲಾಸ್ಟ್ ಇನ್ನು 9ನೇ ಕ್ಯಾಂಪ್ ಒಳಗೆ ಡಿಸ್ಕ್ವಾಲಿಫೈ ಮಾಡಿದ್ರು, ಅಂದರೆ ತೆಗ್ದಿದ್ರು. ಭಾಳ ಬೇಜಾರಾಗಿತ್ತು. ಮತ್ತು ಅದು ಏನು 9ನೇ ಕ್ಯಾಂಪ್ ಇರುತ್ತಲ್ಲ, ಅದು ಇನ್ನೊಂದು ಎರಡೇ ದಿವಸ ಇತ್ತು. ಇಲ್ಲಿ ಅವರ ಸರ್ನ ಒಬ್ಬನಿಗೆ ಕರ್ಕೊಂಡು ಹೋಗಿ ಮತ್ತು ಅಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ಈ ಥರ ಸೆಲೆಕ್ಟ್ ಆಗಿದ್ದು. ನಾವು ಡೆಲ್ಲಿಗೆ ಹೋಗೋ ಮಟ್ಟ ಮನು ಹೇಳಬೇಡ್ರಿ ಮಮ್ಮಿ ಅಂತ ಅಂದಿದ್ದ. ಹಂಗಾಗಿ ನಾನು ಏನೂ ಶೇರ್ ಮಾಡ್ಕೊಳಕ್ಕೆ ಹೋಗಿದ್ದಿಲ್ಲ ರೀ. ಅವನಿಗೆ ಮಾತ್ರ ಡೆಲ್ಲಿಗೆ ಹೋಗಬೇಕು, RDC camp ಒಳಗೆ PM rally ಒಳಗೆ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಸಿಕ್ಕಾಪಟ್ಟೆ ಆಸೆ ಇತ್ತು. ಮತ್ತು ಅಷ್ಟೇ ಇದು ಬೇಜಾರು ಮಾಡ್ಕೊಂಡಿದ್ದ ರೀ. ಡಿಸ್ಕ್ವಾಲಿಫೈ ಆಗೋಣಂದ್ರೆ ತೆಗೆದ ಕೂಡಲೇ ಭಾಳ ಬೇಜಾರು ಮಾಡ್ಕೊಂಡಿದ್ದ. ಲಾಸ್ಟ್ ಮೂಮೆಂಟ್ ಒಳಗೆ ಆ ಥರ ಆಯ್ತು ರೀ.
ಬಿಜಾಪುರ ಜಿಲ್ಲಾ ಫಸ್ಟ್
ಬಿಜಾಪುರ ಇಂದ ಬೆಂಗ್ಳೂರಿಗೆ ಕರ್ಕೊಂಡೋಗಿ ಅದು ಒಂದು ಎರಡು ಹಿಂಗೆ ಕ್ಯಾಂಪ್ ಇರ್ತಾವೆ ರೀ. ಹಾಗಾಗಿ ಅದು ಸೆಲೆಕ್ಟ್ ಆಗ್ತಾ ಹೋಗಬೇಕು. ಒಂದು 50 ಮಂದಿ ಒಳಗೆ ಒಬ್ಬರನ್ನ ಇಬ್ಬರನ್ನ ಅಷ್ಟೇ ಸೆಲೆಕ್ಟ್ ಮಾಡ್ತಾರೆ. ಅಂದ್ರೆ ಬಿಜಾಪುರ ಒಳಗಿಂದ ಬಿಜಾಪುರ ಒಳಗಿಂದ ಒಂದು 50 ಜನ ಹೋಗಿದ್ರಂದ್ರೆ ಅವ್ರು ಒಬ್ರು ಇಬ್ಬರು ಅಷ್ಟೇ ಸೆಲೆಕ್ಟ್ ಆಗ್ತಾರೆ.
ಜಿಲ್ಲಾದಾಗ ಒಬ್ಬ.
ಹಾಗಾಗಿ ಅದೂ ಟಫ್ ಇರುತ್ತೆ ರೀ. ಲಾಸ್ಟಿಗೆ ಸೆಲೆಕ್ಟ್ ಆದಲ್ಲ ಅನ್ನೋ ಒಂದು ಖುಷಿನೂ ಐತ್ರಿ. ಇಲ್ಲಿ ಒಂದೆರಡು ಫೋಟೋನ ಆ್ಯಡ್ ಮಾಡಿದ್ದು, ಜಾಸ್ತಿ ಫೋಟೋ ಏನು ಕಳ್ಸಕ್ಕೆ ಹೋಗಿಲ್ಲ ರೀ.
ಬಿಜಾಪುರ ಜಿಲ್ಲಾದಾಗ.
ಈ ಜನವರಿ 26 ಐತಲ್ರಿ, ಅಲ್ಲಿ PM rally ಇರುತ್ತಲ್ಲ, ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾನ್ರಿ. ಅಂದರೆ ಜಾಸ್ತಿ ಏನು ನಮಗೆ ಕಂಡು ಹಿಡಿಯೋಕೆ ಆಗಂಗಿಲ್ಲ, ಯಾಕಂದರೆ 2000 ಜನಸಂಖ್ಯೆ ಒಳಗೆ ಅಷ್ಟೊಂದೇನು ಗೊತ್ತಾಗಂಗಿಲ್ಲಲ್ರಿ. ಸೇಮ್ ಕಾಣ್ಸಕ್ಕೆ ಅಂದ್ರೆ ಸೇಮ್ ಕಾಣಿಸ್ತಾರೆ ಎಲ್ಲರೂ. ಹಾಗಾಗಿ ಸ್ವಲ್ಪ ಮೊನ್ನೆ ಫೋನ್ ಮಾಡಿದ್ದ ರೀ, ಭಾಳ ಬೇಜಾರು ಆಯಿತು. ಅಂದ್ರೆ ಬೇರೆ ರಾಜ್ಯದಿಂದ ಒಬ್ಬ ಹುಡುಗ ಬಂದಿದ್ದಂತ ಬ್ಲಡ್ ಕ್ಯಾನ್ಸರಿಂದ, ಅಂದ್ರೆ ಇವರ ಬ್ಯಾಚ್ ಒಳಗಿಂದ ರೀ, ಅಂದ್ರೆ ಬೇರೆ ರಾಜ್ಯದವರು ಡೆತ್ ಆದಂತೇಳಿ ಫೋನ್ ಮಾಡಿದ್ದ. ಸಿಕ್ಕಾಪಟ್ಟೆ ಬೇಜಾರನು ಆಕತ್ತಿತ್ತು. ಕೆಲವೊಂದು ಸಲ ಆ ಥರ ಆಗ್ತಾ ಇರ್ತಾವ್ರಿ, ಏನೂ ಗೊತ್ತಾಗಂಗಿಲ್ಲ. ಹೇಳ್ಬೇಕಂತ ಹಂಚ್ಕೋಬೇಕಂತ ಅನಿಸುತ್ತೆ, ಬಟ್ ಎಲ್ಲರಿಗೆ ಯಾಕೆ ಬೇಜಾರು ಮಾಡೋದು ಬಿಡು ಅಂತ ಸುಮ್ಮನೆ ಆಗಿರ್ತೀನಿ ಅಷ್ಟೇ ರೀ.
ನಿನ್ನೆ ಒಬ್ಬರು ಸಿಸ್ಟ್ರ ಕೇಳಿದ್ರಂತೆ, ನಾನು ಇವತ್ತು ನಿಮ್ಗೆ ಆನ್ಸರ್ ಮಾಡಿದ್ದಷ್ಟೇ ರೀ. ಅಂದರೆ ಕೆಲವೊಬ್ಬರಿಗೆ ಕೇಳಬೇಕನ್ನೋದು ಇರ್ತೈತಲ್ಲ, ಅಂದರೆ ಎಲ್ಲಿ ಹೋಗ್ಯಾನೋ ಅಂತ ಡೌಟು ಇರುತ್ತೆ, ಅದಕ್ಕಾಗಿ ಹೇಳಾಕತ್ತಿದ್ದೆ ಅಷ್ಟೇ ರೀ. ಈಗಿದ್ರೆ ನಾನು ಪನ್ನೀರ ರೆಡಿ ಮಾಡಾಕಂತೀನಿ ನೋಡ್ರಿ. ಇವತ್ತು ಪಾಲಕ್ ಪನ್ನೀರ್ ಮಾಡೋಣಂತ ಫಸ್ಟಿಗೆ ಚಾನು ರೆಡಿ ಮಾಡಾಕತ್ತಿದ್ದೆ. ಹಂಗೆ ಈ ಕಡೆ ಹಾಲನ್ನು ಬಿಸಿ ಇಟ್ಟಿದ್ದೆ ರೀ. ಹೊರಗಡೆಯಿಂದ ಪನ್ನೀರ್ ತರೋಕ್ಕಿಂತ ಮನೆಯೊಳಗೆ ಸಿಂಪಲ್ಲಾಗಿ ಮಾಡ್ಕೊಂಬಿಡ್ಬೋದು, ಫ್ರೆಶ್ ಆಗಿನೂ ಇರುತ್ತಲ್ರಿ. ಹಾಗಾಗಿ ಅರ್ಧ ಲೀಟ್ರ್ ಹಾಲನ್ನು ತೊಗೊಂಡ್ಬಿಟ್ಟು ಅದನ್ನ ಚಲೋತ್ನಾಗೆ ಕಾಯಿಸಿ ಆಮೇಲೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಸ್ವಲ್ಪ ನೀರು ಮಿಕ್ಸ್ ಮಾಡ್ಯಾರು ಹಾಕ್ಬೋದು, ಇಲ್ಲಾಂದ್ರೆ ಒಂದು 2 ಚಮಚದಷ್ಟು ವೆನೆಗರ್ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿಬಿಟ್ಟು ಕುದಿಯೋ ಹಾಲಿಗೆ ಹಾಕಿಬಿಟ್ಟು ಚಲೋತ್ನಾಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಪನ್ನೀರ ರೆಡಿ ಆಗುತ್ತೆ ನೋಡಿರಿ. ಆಮೇಲೆ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ತೊಳೆದ್ಬಿಟ್ಟು ಈ ರೀತಿ ಅದನ್ನ ನೀರೆಲ್ಲ ಸೋದ್ಸಾಕ ಇಡಬೇಕಾಗುತ್ತೆ ರೀ. ಒಂದು 2-3 ತಾಸು ಇಟ್ಟರೆ ಸಾಕಾಗುತ್ತೆ. ಈ ಟೈಮ್ 12 ಗಂಟೆನ ಆಗಕ್ಕೆ ಬಂದಿತ್ತು ಅನ್ಸುತ್ತೆ. ಇವಾಗ ಅದನ್ನ ಪನ್ನೀರ್ ಮಾಡಾಕ ಇಟ್ಟಿದ್ದೀನಿ ರೀ. ಮಧ್ಯಾಹ್ನ ಮೇಲೆ ಪಾಲಕ್ ಪನ್ನೀರ್ ಮಾಡಕ್ಕೆ ಬರುತ್ತೆ ಅಂಥೇಳಿ. ಮತ್ತು ಅದು ನೀರನ್ನೂ ಅಷ್ಟೇ ರೀ, ವೇಸ್ಟ್ ಮಾಡಕ್ಕೆ ಹೋಗಬಾರ್ದು, ಯೂಸ್ ಮಾಡ್ಕೋಬೋದು ಸಾಂಬಾರ್ಕಾಗಲಿ ಗೋಧಿ ಹಿಟ್ಟು ಕಲ್ಸೋಕ್ಕಾಗಲಿ. ಹಾಗಾಗಿ ಅದೇ ಡಬ್ಬಿನ ಮ್ಯಾಲೆ ಇಟ್ಬಿಟ್ಟು, ಸಾರಿ, ಡಬ್ಬಿ ಒಳಗನೆ ಇಟ್ಬಿಟ್ಟು ಇಟ್ಟಿದ್ದೆ. ಈಗಿದ್ರೆ ಟೈಮ 3 ಗಂಟೆ ಆಗೈತೆ ನೋಡಿರಿ. ಈಗಿದ್ರೆ ನಾನು ನಾಳೆ ದೋಸೆ ಮಾಡ್ಬೇಕಂತೇಳಿ ಭಾಳ ದಿವಸದಿಂದನೂ ಮಾಡಿದ್ದಿಲ್ಲ. ಅದಕ್ಕಾಗಿ ನಾಷ್ಟಕ್ಕೆ ಏನು ಮಾಡ್ಬೇಕಂದೊಂದು ಪ್ರಶ್ನೆನೇ ಇರುತ್ತಲ್ರಿ. ಅದಕ್ಕಾಗಿ ಈಗ ನಾಷ್ಟಕ್ಕೆ, ಸಾರಿ, ನಾಳೆ <laughs> ದೋಸೆ ಮಾಡ್ಬೇಕಂತೇಳಿ ಅಕ್ಕಿ ಮತ್ತು ಸ್ವಲ್ಪ ಮೆಂತ್ಯ ಸ್ವಲ್ಪ ಇದ್ದು ಸ್ವಲ್ಪ ಮೆಂತ್ಯ ಮತ್ತು ಕಡ್ಲೆಬ್ಯಾಳೆ ಉದ್ದಿನಬೇಳೆ ಎಲ್ಲ ಹಾಕಿಬಿಟ್ಟು ತೊಳೆದಿಟ್ರಾಯ್ತು. ಸಂಜೆ ಮಾಡಿ ಊಟ ಆದ ಕೂಡಲೇ ರುಬ್ಬಿಟ್ರಾಯ್ತು, ನಾಳೆ ದೋಸೆ ಮಾಡೋಕೆ ಬರುತ್ತೆ ನೋಡಿರಿ. ದೋಸೆ ಪಡ್ಡು ಯಾವುದೇ ಹಿಟ್ಟು ನಾವು ರೆಡಿ ಮಾಡ್ಕೋಬೇಕಾರೆ ಇದೇ ರೀತಿ ಮಾಡೋದ್ರಿ. ಒಂದು 3/4 ಕೆ ಜಿಯಷ್ಟು ಅಕ್ಕಿ, ಒಂದು ಹಿಡಿಯಷ್ಟು ಕಡಲೆಬ್ಯಾಳೆ, 2 ಹಿಡಿಯಷ್ಟು ಉದ್ದಿನಬೇಳೆ, 1 ಚಮಚದಷ್ಟು ಮೆಂತ್ಯ ಹಾಕಿಬಿಟ್ಟು ಸ್ವಚ್ಛ ಒಂದು 4-5 ಸಲ ತೊಳೆದ್ಬಿಟ್ಟು ನೆನ್ಸಾಕಿಡ್ಬೇಕ್ರಿ. ಅಂದರೆ ರೇಷನ್ ಅಕ್ಕಿ ಒಳಗೆ ಸ್ವಲ್ಪ ಜಾಸ್ತಿನೇ ಡಸ್ಟ್ ಇರುತ್ತಲ್ಲ, ಹಾಗಾಗಿ ಒಂದು 3-4 ಸಲ ರೀ ಕಂಪಲ್ಸರಿ ತೊಳಿಬೇಕಾಗುತ್ತೆ ರೀ. ಈಗಿದ್ರೆ ಪನ್ನೀರನ್ನು ಏನು ನಾನು ಬೆಳಗ್ಗೆನೇ ರೆಡಿ ಮಾಡಿ ಇಟ್ಟಿದ್ದೆ ರೀ. ಇವಾಗ 3 ಗಂಟೆ ಆಗೇ ಟೈಮ್, ಅದನ್ನ ಕಟ್ ಮಾಡಾಕಂತೀನಿ ನೋಡಿರಿ. ಒಂದು 3 ತಾಸು 4 ತಾಸು ಇಟ್ಬಿಟ್ರೆ ಮಸ್ತಾಗಿ ಸೆಟ್ ಆಗುತ್ತೆ ರೀ ಪನ್ನೀರ್. ಹೊರಗಡೆಯಿಂದ ತರೋಕ್ಕಿಂತ ಮನೆಯೊಳಗೆ ಫ್ರೆಶ್ ಆಗಿ ಮಾಡ್ಕೊಂಬಿಡ್ಬೋದು. ಹಾಗಾದ್ರೆ ಈಗ ಎಷ್ಟು ಮಸ್ತಾಗಿ ಪನ್ನೀರ್ ರೆಡಿ ಆಗೈತಿ. 120 ಗ್ರಾಮ್ ಅಷ್ಟು ಆಗ್ಬೋದಂತ ಅಂದ್ಕೊಂಡಿದ್ದೀನಿ. ಒಂದು ಅರ್ಧ ಲೀಟ್ರ್ ಒಳಗೆ ನಾವು ಪನ್ನೀರ್ ಮಾಡಿಬಿಟ್ರೆ 2ರಿಂದ 3 ಜನಕ್ಕೆ ಸಾಕಾಗುತ್ತೆ ರೀ. ಹೊರಗಡೆ ಹೋಗಿ ತರೋಕ್ಕಿಂತ ಮನೆಯೊಳಗೆ ಹಾಲಿಂದನೇ ಮಾಡಿಬಿಟ್ರೆ ಆಯಿತು, ಬೆಸ್ಟ್ ಆಗುತ್ತೆ ನೋಡಿರಿ. ನಾನು ಒಂದು ಅರ್ಧ ಲೀಟ್ರ್ ಹಾಲನ್ನು ಕಾಯಿಸ್ಬಿಟ್ಟು ಅದಕ್ಕೆ ವೆನೆಗರ್ ಹಾಕಿಬಿಟ್ಟು ಈ ರೀತಿ ಪನ್ನೀರನ್ನು ಮಾಡ್ಕೋದು. ಮತ್ತು ಕೆಲವೊಬ್ಬರಿಗೆ ಡೌಟ್ ಇರುತ್ತೆ, ಮನ್ಯಾಗ ಮಾಡಿದ ಪನ್ನೀರ ಚಲೋ ಆಗಂಗಿಲ್ಲ, ಅದನ್ನ ಗಟ್ಟಿ ಬರಂಗಿಲ್ಲ, ಅದನ್ನ ಭಾಳ ಮೆತ್ತಗಿರುತ್ತೆ, ಒಡ್ಕೊಂಬಿಡುತ್ತೆ ಅಂಥೇಳಿ ಅನ್ನಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ನಮ್ಮ ತಂಗಿನೇ ಅಂತ ಮೊನ್ನೆ ನಾನು ಊರಿಗೆ ಹೋದಾಗ ಮನ್ಯಾಗ ಮಾಡಬೇಕಿಲ್ಲ ಅಂತಂದ್ರೆ ಇಲ್ಲ ಅದು ಸರಿ ಬರಂಗಿಲ್ಲ, ಎಲ್ಲ ಪುಡಿ ಪುಡಿ ಆಗುತ್ತಂತ ಅನ್ನಕತ್ತಿದ್ಲು. ಅದನ್ನ ಸೆಟ್ ಆಗಕ್ಕೆ ಟೈಮ್ ಕೊಡಬೇಕಾಗುತ್ತೆ ರೀ. ಒಂದು 3-4 ತಾಸು ಅದನ್ನ ಸೆಟ್ ಮಾಡಕ್ಕೆ ಇಟ್ರಾಯ್ತು. ಈ ರೀತಿ ಗಟ್ಟಿ ಪನ್ನೀರ ರೆಡಿ ಆಗುತ್ತೆ ನೋಡಿರಿ. ನಮಗೆ ಬೇಕಂದಾಗ ಯೂಸ್ ಮಾಡ್ಕೋಬೋದು. ಅಂದ್ರೆ ನಾವು ಸಂಜೆಗೆ ಮಾಡೋರಿದ್ದೀವಿ ಅಂದ್ರೆ ಬೆಳಗಿನದನ್ನ ರೆಡಿ ಮಾಡಿ ಇಟ್ರೆ ಆಯಿತು.
ಮಸ್ತಾಗಿ ಪನ್ನೀರ ರೆಡಿ ಆಗುತ್ತೆ ನೋಡ್ರಿ. ಅಂದ್ರೆ ನಾವು ಹೊರಗಡೆಯಿಂದ 100 ಗ್ರಾಮ್ ಪನ್ನೀರ್ ತೊಗೋಬೇಕಂದ್ರೂ 70-80 ರೂಪಾಯಿ ಕೊಡಬೇಕಾಗುತ್ತೆ. ಒಂದು ಅರ್ಧ ಲೀಟ್ರ್ ಹಾಲಿಂದ ಒಂದು ಇಷ್ಟ ಪನ್ನೀರ ರೆಡಿ ಮಾಡ್ಕೋಬೋದು. ಹಾಗಾದ್ರೆ ಈಗ ನಾನು ಚಪಾತಿ ಹಿಟ್ಟು ಕಲಸಿಡಾಕಂತೀನಿ. ಟೈಮ್ 3 ಗಂಟೆ ಆಗಿತ್ತ. ನಮ್ಮ ಮನೆಯವ್ರು ಬಂದ ಕೂಡಲೇ ಅಡುಗೆ ಮಾಡೋಕೆ ಬರುತ್ತೆ. ಪನ್ನೀರು ರೆಡಿ ಮಾಡಿ ಇಟ್ಟಿದ್ದೀನಿ ಮತ್ತು ಅದು ನಿನ್ನೆ ಪಾಲಕನ್ನು ಬ್ಲ್ಯಾಂಚ್ ಮಾಡಿಬಿಟ್ಟು ಅದನ್ನ ಪೇಸ್ಟ್ ಮಾಡಿ ಇಟ್ಟಿದ್ದೀನಲ್ರಿ. ಪಾಲಕ್ ಪನ್ನೀರ್ ಮಾಡೋಕ್ಕೇನು ಜಾಸ್ತಿ ಟೈಮ್ ಬೇಕಾಗಿಲ್ಲ. ಅದಕ್ಕೆ ಹಿಟ್ಟು ನೆಂದಿಟ್ಟು ಕಲಸಿಟ್ಬಿಟ್ರೆ ಆಯಿತು, ನೆನೆಯುತ್ತೆ. ಬಂದ ಕೂಡಲೇ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡಿ ಕೊಡಾಕೆ ಬರುತ್ತಂತೆ. ಈಗ 3 ಗಂಟೆಕನ ಹಿಟ್ಟು ಕಲಸಿಟ್ಟಿರಿ. ಅಂದ್ರೆ ನಾನು ಲೇಟಾಗಿಯೇ ಅವಲಕ್ಕಿ ತಿಂದಿದ್ದು, ನನಗೂ ಹಸಿವು ಇದ್ದಿದ್ದಿಲ್ಲ. ಅದಕ್ಕಾಗಿ ನಮ್ಮ ಮನೆಯವ್ರು ಬಂದ ಕೂಡಲೇ ಮಾಡಕ್ಕೆ ಬರುತ್ತಂತ ಹಿಟ್ಟು ಕಲಸಿಟ್ಟಿದ್ದೆ. ಇವಾಗ ಟೈಮ್ 4 ಗಂಟೆ ಆಗೈತೆ ನೋಡ್ರಿ. ನಮ್ಮ ಮನೆಯವರು ಬಂದರು, ತನೂ ಬಂದಳು. ಇನ್ನಿದ್ರ ಪಟ್ ಪಟ್ಟ ಪಲ್ಯ ಮಾಡಿಬಿಟ್ಟು ಚಪಾತಿ ಮಾಡ್ರಾಯ್ತು, ಒಟ್ಟಿಗೆ ಊಟ ಮಾಡಕ್ಕೆ ಬರುತ್ತಂತೇಳಿ. ಈ ಕಡೆ ಆಲ್ರೆಡಿ ರೆಡಿ ಮಾಡ್ಕೊಳಕಂತೀನಿ ನೋಡ್ರಿ. ಸ್ವಲ್ಪ ಪುಡಿ ಉಪ್ಪು ಖಾಲಿ ಆಗಿತ್ತು, ಅದನ್ನ ಉಪ್ಪನ್ನು ಬಿಸಿ ಮಾಡಿಬಿಟ್ಟು ಪುಡಿ ಮಾಡಿ ಇಟ್ಟಾರೆ. ಅಂದರೆ ಈಗ 2-3 ದಿವಸ ಆಯಿತು ಖಾಲಿ ಆಗಿಬಿಟ್ಟು, ಉಪವಾಸ ಉಪ್ಪನ್ನೇ ಬಳಸಾಕತ್ತಿದ್ದು. ಅದಕ್ಕಾಗಿ ಇವತ್ತು ಕಲ್ಲುಪ್ಪನ್ನು ಬಿಸಿ ಮಾಡಿ ಪುಡಿ ಮಾಡಿ ಇಟ್ಟೆ ನೋಡ್ರಿ. ಈಗಿದ್ರೆ ನಾನು ಪಾಲಕ್ ಪನ್ನೀರ್ ಮಾಡೋಕೆ ಉಳ್ಳಾಗಡ್ಡಿನ ಈ ರೀತಿ ಮಿಕ್ಸಿಗೆ ಹಾಕ್ಬಿಟ್ಟು ಚಾಪ್ ಮಾಡಿ ತೊಗೊಂಡಿದ್ದೀನಿ ನೋಡಿರಿ. ಸಣ್ಣ ಕಟ್ ಮಾಡೋಕೆ ಸ್ವಲ್ಪ ಟೈಮ್ ಬೇಕಾಗುತ್ತೆ, ಅದಕ್ಕಾಗಿ ಮಿಕ್ಸಿಗೆ ಹಾಕ್ಬಿಟ್ರೆ ಆಯಿತು. ಜಸ್ಟ್ ಒಂದು 30 ಸೆಕೆಂಡ್ ಒಳಗಡೆ ರೆಡಿ ಆಗಿಬಿಡುತ್ತೆ ರೀ, ಉಳ್ಳಾಗಡ್ಡಿ ಚಾಪ್ ಆಗಿಬಿಡುತ್ತೆ. ಹಾಗಾಗಿ ಈಗ ನಾನು ಒಂದು ಬಾಣಲಿಗೆ ಒಂದೆರಡು ಚಮಚದಷ್ಟು ಎಣ್ಣೆ, ಜೀರಿಗೆ ಮತ್ತು ಕುಟ್ಟಿಟ್ಟಿದ್ದ ಬೆಳ್ಳುಳ್ಳಿ ಮತ್ತು ಶುಂಠಿ ಹಾಕಿದ್ದೀನಿ ರೀ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ ಮತ್ತು ಚಾಪ್ ಮಾಡಿದ್ದ ಉಳ್ಳಾಗಡ್ಡಿ ರೀ. ಈ ಥರ ಯಾವುದೇ ನಾವು ಗ್ರೇವಿ ಮಾಡ್ಕೊಳಕ್ಕಿಂತಲೇ ಉಳ್ಳಾಗಡ್ಡಿ ಟೊಮೊಟೊ ಸಣ್ಣ ಕಟ್ ಮಾಡ್ಕೋಬೇಕು, ಇಲ್ಲಾಂದರೆ ಮಿಕ್ಸಿಗೆ ಹಾಕಿಬಿಟ್ಟು ಚಾಪ್ ಮಾಡಿ ತೊಗೋಬೇಕ್ರಿ. ಟೊಮೆಟೊನೂ ಅಷ್ಟೇ ರೀ, ಅದನ್ನು ಮಿಕ್ಸಿಗೆ ಹಾಕಿ ಪೇಸ್ಟ್ ಮಾಡಿದ್ದೀನಿ. ಈ ಕಡೆ ಉಳ್ಳಾಗಡ್ಡಿ ಏನು ಎಣ್ಣೆಗೆ ಹಾಕಿ ಹುರಿಯಾಕೆ ಇಟ್ಟಿದ್ದೆ ಅಲ್ರಿ, ಅದನ್ನೂ ಸ್ವಲ್ಪ ಮೆತ್ತಗಾಗಿತ್ತ. ಈಗ ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಮಸಾಲೆಗಳನ್ನು ಹಾಕಾಕಂತೀನಿ ನೋಡಿರಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಜೀರಿಗೆ ಪುಡಿ, ಗರಂ ಮಸಾಲ, ಧನಿಯಾ ಪುಡಿ, ಅರ್ಶಿನ ಪುಡಿ ಮತ್ತು ಖಾರಕ್ಕೆ ಸ್ವಲ್ಪ ಖಾರದ ಪುಡಿ ರೀ. ಪಾಲಕ್ನು ರುಬ್ಬ ಮುಂದೆ ಮೆಣಸಿನ್ಕಾಯಿ ಹಾಕಿರ್ತೀವಿ, ನೋಡ್ಕೊಂಬಿಟ್ಟು ಅದನ್ನ ಖಾರದ ಪುಡಿ ಹಾಕಬೇಕಾಗುತ್ತೆ ರೀ. ಅಂದರೆ ನಾವು ಪಾಲಕ್ ಫಸ್ಟಿಗೆ ನೀರೊಳಗೆ ಕುದಿಸ್ಬಿಟ್ಟನೆ ಅದನ್ನ ತಣ್ಣೀರಿಗೆ ಹಾಕಿ ಪೇಸ್ಟ್ ಮಾಡಿ ತೊಗೋಬೇಕಾಗುತ್ತೆ. ನಾನು ಪಾಲಕ್ ಯಾವ ರೀತಿ ಪೇಸ್ಟ್ ಮಾಡಿ ಇಟ್ಟಿದ್ದೀನಿ ಅಂಥೇಳಿ ನಾನು ನಿನ್ನೆ ವಿಡಿಯೋದೊಳಗೆ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದೀನಿ ರೀ. ನೀವು ನಿಮ್ಗೆ ಅದು ಪೂರ್ತಿ ವಿಡಿಯೋ ಬೇಕಂದ್ರೆ ನಿನ್ನೆ ವಿಡಿಯೋನ ಪ್ಲೀಸ್ ಚೆಕ್ ಮಾಡಿರಿ. ಇನ್ನೇನು ಪಾಲಕ್ ಚಪಾತಿ ಮಾಡಿದ್ದೆಲ್ಲ ಅದನ್ನೇ ಪೇಸ್ಟನ್ನು ಸ್ವಲ್ಪ ಎತ್ತಿಟ್ಟಿದ್ದೆ ನಾನು. ಫಸ್ಟಿಗೆ ಮಸಾಲೆ ಹಾಕಿ ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ರುಬ್ಬಿಟ್ಟಿದ್ದ ಟೊಮೆಟೊ ಪೇಸ್ಟ್ ಹಾಕಿ ಹಸಿ ವಾಸನೆ ಹೋಗೋ ಮಟ್ಟ ಅದನ್ನ ಬೆನ್ಸ್ಕೊಂಡ್ಬಿಟ್ಟು ಆಮೇಲೆ ಪಾಲಕ್ ಪೇಸ್ಟ್ ಹಾಕಿಬಿಟ್ಟು ಒಂದು ರೌಂಡ್ ಚಲೋತ್ನಾಗೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚಲೋತ್ನಾಗೆ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ನಮ್ಗೆ ಎಷ್ಟು ಗ್ರೇವಿ ಬೇಕಲ್ಲ ಅಷ್ಟು ನೀರು ಹಾಕಿಬಿಟ್ಟು ಕುದಿಸ್ಕೋಬೇಕಾಗುತ್ತೆ. ಈಗಿದ್ರೆ ನಾನು ಟೊಮೆಟೊ ರುಬ್ಬಿದ್ದ ಜಾರಿಗಿನ ಸ್ವಲ್ಪ ನೀರು ಹಾಕಿಬಿಟ್ಟು ಇದಕ್ಕೆ ಹಾಕಿದ್ದೀನಿ ರೀ. ಜಾಸ್ತಿ ತೆಳ್ಳಗೂ ಇರಬಾರ್ದು, ಜಾಸ್ತಿ ಗಟ್ಟಿನೂ ಇರಬಾರ್ದು, ಇದೇ ಹದಕ್ಕಿದ್ರೆ ಬೆಸ್ಟ್ ಆಗೋದ್ರಿ. ಹಾಗಾಗಿ ಜಾಸ್ತಿ ನೀರೆಲ್ಲ ಬಳಸಕ್ಕೆ ಹೋಗಬಾರ್ದು. ಸ್ವಲ್ಪ ನೀರು ಹಾಕಿಬಿಟ್ಟು ಒಂದೆರಡು ನಿಮಿಷ ಮುಚ್ಚಿಟ್ಟು ಕುದಿಸ್ಕೋಬೇಕಾಗೋದ್ರಿ. ಆಮೇಲೆ ನಾವು ಪನ್ನೀರ ಕಟ್ ಮಾಡಿದ್ದು ಹಾಕಿಬಿಟ್ರೆ ಆಯಿತು. ಮಸ್ತಾಗಿ ಪಾಲಕ್ ಪನ್ನೀರ್ ರೆಡಿ ಆಗುತ್ತೆ ನೋಡಿರಿ. ಸ್ವಲ್ಪ ಕಸೂರಿ ಮೆಂತಿನೂ ಹಾಕಬೇಕಿತ್ತು, ನೆನಪಾಗಿಲ್ಲ ರೀ.
ಪನ್ನೀರನ್ನು ನೀವು ಹುರಿದ್ಬಿಟ್ಟಾದ್ರೂ ಹಾಕ್ಬೋದು, ಇಲ್ಲ ಹಂಗಾದ್ರೂ ಹಾಕ್ಬೋದು. ಪನ್ನೀರ್ ಹಾಕಿಬಿಟ್ಟು ಸ್ವಲ್ಪ ಕುದಿಸ್ಕೊಂಡ್ಬಿಟ್ಟು ಆಮೇಲೆ ಫ್ರೆಶ್ ಕ್ರೀಮ್ ಅಥವಾ ಹಾಲಿನ ಕೆನಿನ ಚಲೋತ್ನಾಗೆ ಬೀಟ್ ಮಾಡಿ ಹಾಕಿಬಿಟ್ರೆ ಒಂದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ, ಮಸ್ತ್ ಮಸ್ತ್ ಇರುತ್ತೆ ರೀ ಟೇಸ್ಟ್. ನಾವು ಫ್ರೆಶ್ ಕ್ರೀಮ್ ಅಥವಾ ಹಾಲಿನ ಕೆನಿನ ಬೀಟ್ ಮಾಡಿ ಹಾಕಿದ್ರೆ ರೀ. ನಾನು ಇಲ್ಲಿ ಹಾಲಿನ ಕೆನಿನ ಬೀಟ್ ಮಾಡಿ ಹಾಕಾಕತ್ತಿದ್ದೆ. ನನ್ನ ಮಗಳಿದ್ರೆ ನಾನು ಹಾಕ್ದಂತ ಆಗಾಕತ್ತಿದ್ಲು ನೋಡ್ರಿ. ಮಕ್ಳಿಗೆ ಏನೋ ಒಂಥರ ಖುಷಿ ಎಲ್ಲ ಲಾಸ್ಟಿಗೆ ಅದನ್ನ ಡೆಕೋರೇಟ್ ಮಾಡೋದು. ಹಾಗಾಗಿ ಈಗ ಫೈನಲಿ ಪಾಲಕ್ ಪನ್ನೀರ್ನು ರೆಡಿ ಐತೆ ನೋಡ್ರಿ. ಸಿಂಪಲ್ಲಾಗಿ ಯಾರೇ ಗೆಸ್ಟ್ ಬಂದಾಗಂತೂ ನಾವೆಲ್ಲ ರೆಡಿ ಮಾಡಿ ಇಟ್ಕೊಂಡ್ರೆ ಜಸ್ಟ್ ಒಂದು 5 ನಿಮಿಷ ಒಳಗಡೆ ಪಾಲಕ್ ಪನ್ನೀರ್ ರೆಡಿ ಮಾಡಿಬಿಡ್ಬೋದು. ಅಷ್ಟು ಮಸ್ತ್ ಇರುತ್ತೆ ಮತ್ತು ಸಿಂಪಲ್ಲಾಗಿನೂ ಮಾಡ್ಕೋಬೋದು. ಹೋಟೆಲ್ಗೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬೋದಲ್ರಿ. ಈಗಿದ್ರೆ ಫಸ್ಟಿಗೆ ನಾಯಿಗೆ ಚಪಾತಿ ಮಾಡಿ ಹಾಕೋಣಂತ ದಪ್ಪಾಗಿ ಫಸ್ಟಿಗೆ ಒಂದು ಚಪಾತಿ ಮಾಡಿ ತನ್ನ ಕೈಯಾಗ ಕೊಟ್ಟೆ ರೀ. ಹೊರಗಡೆ ಹೋದಾಗ ಒಮ್ಮೆ ನಾಯಿಗಳು ನನಗೆ ಬೈಯಾಕಂತವು, ಸಣ್ಣ ಸಣ್ಣ ಮರಿಗಳು ರೀ. ಅಂದರೆ ಮಧ್ಯಾಹ್ನ ಊಟಕ್ಕೆ ಹಾಕಿಲ್ಲ, ಈ ಟೈಮ್ 4 ಗಂಟೆಯಾಗಿ ಹೋಗೈತಿ, ಇನ್ನು ಯಾವಾಗ ಹಾಕ್ತಾರಂತ ಅನ್ನಕತ್ತಿದ್ದು. ಅದಕ್ಕಾಗಿ ಫಸ್ಟಿಗೆ ಒಂದು ಚಪಾತಿ ದಪ್ಪಾಗಿ ಮಾಡಿಬಿಟ್ಟು ಮರಿಗೆ ಹಾಕಮ್ಮ ಅಂತ ತನ್ನ ಕೈಯಾಗ ಕೊಟ್ಟು ನಾನು ಎಲ್ಲ ಚಪಾತಿ ಮಾಡಿಬಿಟ್ಟು ಇನ್ನು ಊಟ ಮಾಡೋದು ನೋಡ್ರಿ. ಇವಾಗ ಟೈಮ್ 5 ಗಂಟೆ ಆಗಿ ಬಂದಿತ್ತು. ಎಲ್ಲರಿಗೂ ಹಸಿವಾಗಿತ್ತು. ಇನ್ನೇನು ರಾತ್ರಿ ಊಟ ಮಾಡಂಗಿಲ್ಲ ರೀ, ಇವಾಗಿನ ಊಟನೇ ಮುಗೀತು ನಮ್ದು ಎಲ್ಲರದು. ಯಾಕಂದ್ರೆ ಲೇಟಾಗಿ ಊಟ ಮಾಡಿಬಿಟ್ರೆ ಡೈಜೆಷನ್ ಆಗಲ್ಲಲ್ಲ, ಈಗ ಊಟ ಮಾಡಿಬಿಟ್ರೆ ಸರಿ ಆಗುತ್ತೆ. ನನ್ನ ಮಗಳಿದ್ರೆ ಈ ಟೈಮ್ 5 ಗಂಟೆ ಆಗೈತಿ, ಒತ್ತಾಟೆ ರಾತ್ರಿ ಊಟ ಮಾಡ್ತಿದ್ದೀವಲ್ಲ ಅಂತ ನಾಕತ್ತಿದ್ಲು. ಇದು ರಾತ್ರಿ ಊಟ ಮಧ್ಯಾಹ್ನ ಊಟ ಎರಡೂ ಒಂದೇ ಟೈಮ್ಗೆ ಉಂಡ್ಬಿಡೋದಮ್ಮ ಅಂತ ಪ್ಲೇಟ್ನು ರೆಡಿ ಮಾಡಾಕಂತೀನಿ ನೋಡ್ರಿ. ಎಷ್ಟು ಮಸ್ತ್ ಬಂದೈತಿ ಪಾಲಕ್ ಪನ್ನೀರ ರೀ. ನಾವು ಹೊರಗಡೆ ಹೋದ್ರೂ ಇಷ್ಟು ಟೇಸ್ಟಿಯಾಗಿರಲ್ಲ, ಅಷ್ಟು ಟೇಸ್ಟಿಯಾಗಿ ಮನ್ಯಾಗನ ಮಾಡ್ಕೋಬೋದು. ನೀವು ಖಂಡಿತ ಟ್ರೈ ಮಾಡಿರಿ. ಹೊರಗಡೆ ಹೋಗಿ ತಿನ್ನೋಕ್ಕಿಂತ ಮನೆಯೊಳಗೆ ಸಿಂಪಲ್ಲಾಗೆ ಕಮ್ಮಿ ಟೈಮ್ ಒಳಗೆ ಈ ರೀತಿ ಮಾಡ್ಕೋಬೋದು. ನನಗಂತೂ ಮನ್ಯಾಗ ಮಾಡಿದ್ದನ್ನು ಜಾಸ್ತಿ ಇಷ್ಟ ಆಗುತ್ತೆ ನೋಡ್ರಿ. ಈಗಿದ್ರೆ ಎಲ್ಲರೂ ಕೂತು ತನು ನಾನು ನಮ್ಮ ಮನೆಯವರು ಊಟನೂ ಮಾಡಿದ್ವಿ. ಈಗ ಟೈಮ್ 8 ಗಂಟೆ ಆಗೈತೆ ನೋಡ್ರಿ. ನಾಳೆ ದೋಸೆ ಮಾಡ್ಬೇಕಂದ್ರೆ ಇವತ್ತಿನ ಕೆಲಸ ಸ್ಟಾರ್ಟ್ ಮಾಡಿಬಿಡ್ಬೇಕು, ಮತ್ತು ನೆನಪಾಗಂಗಿಲ್ಲ ರೀ. ಕೆಲವೊಂದು ಸಲ ಹಂಗೆ ಆಗ್ಬಿಡುತ್ತೆ, ನೆನಪಾರ್ದೇನೆ ನೆನಪಾರ್ಬಿಟ್ಟು ಹಂಗೆ ಮನ್ಕೊಂಬಿಟ್ರೆ ಬೆಳಗ್ಗೆ ನಸಿಕ್ನಾಗ 4 ಗಂಟೆಗೆ ಎಚ್ಚರ ಆಗ್ಬಿಡುತ್ತೆ, ಅಕ್ಕಿನೇ ರುಬ್ಬಿಲ್ಲಲ್ಲ ಅಂಥೇಳಿ ಕೆಲವೊಂದು ಸಲ ನನಗೂ ಆ ಥರ ಆಗೈತಿ. ಅದಕ್ಕಾಗಿ ನೆನಪಾದ ಕೂಡಲೇ ಫಸ್ಟಿಗೆ ಅಕ್ಕಿ ರುಬ್ಬಿ ಇಟ್ಬಿಟ್ರೆ ಆಯಿತು, ಮತ್ತು ನೆನಪಾಗಂಗಿಲ್ಲ ಅಂತ ರುಬ್ಬಾಕಂತೀನಿ ನೋಡ್ರಿ. ಸ್ವಲ್ಪ ಚುಮ್ಮರಿ ಅಥವಾ ಅವಲಕ್ಕಿ ಸ್ವಲ್ಪ ಅನ್ನ ಮಿಕ್ಸ್ ಮಾಡಿಬಿಟ್ಟು ನಾವು ಏನು ನೆನೆಸಿರ್ತೀವಲ್ಲ ಅದಕ್ಕೆ ಹಾಕಿಬಿಟ್ಟು ಚಲೋತ್ನಾಗೆ ಸಣ್ಣಗೆ ರುಬ್ಬಿ ಇಟ್ಬಿಟ್ರೆ ಆಯಿತು. ಬೆಳಗ್ಗೆ ಮಸ್ತಾಗಿ ದೋಸೆ ಅಥವಾ ಪಡ್ಡೆ ಯಾವುದಾದ್ರೂ ಮಾಡೋಕೆ ಆಗುತ್ತಂತ ರುಬ್ಬಾಕಂತೀನಿ ನೋಡ್ರಿ. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗ್ಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ನಮಸ್ಕಾರ ರೀ. ಹೋಗಿ ಬರ್ತೀವಿ, ಮತ್ತೆ ಹೊಸ ವ್ಲಾಗ್ ಜೊತೆಗೆ ಸಿಗ್ತೀವಿ.